ಒಂದೂರಿನಲ್ಲಿ ಒಬ್ಬ ಹುಡುಗನಿದ್ದ. ಅವನು ಅವನ ಬೇಸಿಗೆ ರಜೆಗೆಂದು ತನ್ನ ಅಜ್ಜನ ಮನೆಗೆ ಬಂದಿದ್ದ. ಅವನು ಯಾವಾಗಲೂ ತನ್ನ ಅಜ್ಜನ ಜೊತೆ ಆಟವಾಡಲು ಬಯಸುತ್ತಿದ್ದ. ಅವನು ತನ್ನ ಅಜ್ಜನಿಗೆ ಒಂದು ಸಲ, "ಅಜ್ಜ, ನಾನು ಮುಂದೆ ಬೆಳೆದು ದೊಡ್ಡವನಾದ ಮೇಲೆ ಹೇಗೆ ಒಬ್ಬ ಒಳ್ಳೆಯ ವ್ಯಕ್ತಿ ಆಗಬಹುದು ಎಂದು ಕೇಳಿದ. ಆಗ ಅವನ ಅಜ್ಜ ಮುಗುಳ್ನಗೆ ಕೊಟ್ಟು ಅವನನ್ನು ಹತ್ತಿರದ ನರ್ಸರಿಗೆ ಕರೆದುಕೊಂಡು ಹೋದ. ನರ್ಸರಿಯಿಂದ ಅಜ್ಜ ಎರಡು ಗಿಡಗಳನ್ನು ಖರೀದಿ ಮಾಡಿ ಮನೆಗೆ ತೆಗೆದುಕೊಂಡು ಬಂದ. ನಂತರ ಅವರು ಒಂದು ಪಾಟ್ ನಲ್ಲಿ ಒಂದು ಗಿಡವನ್ನು ನೆಟ್ಟರು ಮತ್ತು ಅದನ್ನು ಮನೆಯೊಳಗೆ ಇಟ್ಟನು. ಇನ್ನೊಂದು ಪಾಟ್ ಒಳಗೆ ಇನ್ನೊಂದು ಗಿಡವನ್ನು ನೆಟ್ಟನು, ಅದನ್ನು ಮನೆ ಹೊರಗೆ ಇಟ್ಟನು. ಆಗ ಅಜ್ಜ ಆ ಹುಡುಗನಿಗೆ ಕೇಳಿದ, "ನೀನು ಏನು ಯೋಚಿಸುತ್ತಿರುವೆ? ಈ ಎರಡು ಗಿಡಗಳಲ್ಲಿ ಯಾವ ಗಿಡ ಚೆನ್ನಾಗಿ ಬೆಳೆಯುತ್ತದೆ ಎಂದು ಹುಡುಗನಿಗೆ ಕೇಳಿದ. ಹುಡುಗ ಸ್ವಲ್ಪ ಸಮಯ ಯೋಚಿಸಿ ನಂತರ ಹೇಳಿದ, "ಮನೆಯೊಳಗಿನ ಗಿಡ ಚೆನ್ನಾಗಿ ಬೆಳೆಯುತ್ತದೆ, ಏಕೆಂದರೆ ಅದು ಎಲ್ಲ ಅಪಾಯದಿಂದಲೂ ಸುರಕ್ಷಿತವಾಗಿ ಹೊರಗಿನ ಸಸ್ಯಗಳನ್ನು ಎಲ್ಲ ವಿಷಯದಿಂದಲೂ ಅಪಾಯವಾಗಿದೆ. ಬಲವಾದ ಸೂರ್ಯನ ಬೆಳಕು, ಚಂಡಮಾರುತ, ಭಯಾನಕವಾದ ಮಳೆ ಮತ್ತು ಪ್ರಾಣಿಗಳಿಂದ. ಆಗ ಆ ತಾತ, ಮುಂದೆ ಭವಿಷ್ಯದಲ್ಲಿ ಏನಾಗುತ್ತೋ ನೋಡೋಣ ಎಂದ. ಆಗ ಹುಡುಗ ಅಲ್ಲಿಂದ ಹೊರಟು ಹೋದ. 4 ವರ್ಷದ ನಂತರ ಆ ಹುಡುಗ ಮತ್ತೆ ತನ್ನ ಅಜ್ಜನ ಮನೆಗೆ ಬಂದ. ಈ ಬಾರಿ ಹುಡುಗ ಅಜ್ಜನಿಗೆ ಪ್ರಶ್ನೆ ಕೇಳಿದ, "ನಾನು ನಿನಗೆ ಆ ಬಾರಿ ಬಂದಾಗ ಒಂದು ಪ್ರಶ್ನೆ ಕೇಳಿದ್ದೆ, ಜೀವನದಲ್ಲಿ ಹೇಗೆ ಯಶಸ್ವಿಯಾಗುವುದೆಂದು. ನೀನು ಈಗ ಅದಕ್ಕೆ ಉತ್ತರವನ್ನು ಹೇಳು ಎಂದ. ಅಜ್ಜ ಹುಡುಗನನ್ನು ಗಿಡ ನೆಟ್ಟಿರುವ ಸ್ಥಳಕ್ಕೆ ಕರೆದುಕೊಂಡು ಹೋದರು. ಆಗ ಅಜ್ಜ ಹೇಳಿದ, "ನೋಡು, ಒಳಗೆ ನೆಟ್ಟಿರುವ ಗಿಡ ಇನ್ನೂ ಚಿಕ್ಕದೇ ಇದೆ. ಆದರೆ ಹೊರಗೆ ನೆಟ್ಟಿರುವ ಗಿಡವನ್ನು ನೋಡು ಎಂದು ಅದನ್ನು ತೋರಿಸಿದ. ಅದು ಬೆಳೆದು ಹೆಮ್ಮರವಾಗಿತ್ತು. ಅದರ ಕೊಂಬೆಗಳು ದೊಡ್ಡದಾಗಿ ಬೆಳೆದಿದ್ದವು. ಅದರ ನೆರಳು ಪೂರ್ತಿ ಮನೆಯ ಮೇಲೆ ಬೀಳುತ್ತಿತ್ತು. ಆಗ ಅಜ್ಜ ಹುಡುಗನ ಕಡೆ ನೋಡಿ ಹೇಳಿದ, "ಹೇಳು, ಯಾವ ಗಿಡ ಜಾಸ್ತಿ ಬೆಳೆದಿದೆ, ಯಾವುದು ತನ್ನ ಜೀವನದಲ್ಲಿ ಯಶಸ್ವಿಯಾಗಿದೆ? ಆಗ ಆ ಹುಡುಗ ಹೇಳಿದ, "ನಾವು ಯಾವ ಗಿಡವನ್ನು ಹೊರಗೆ ನೆಟ್ಟಿದ್ದೇವೋ ಆ ಗಿಡ ಎಂದ. ಆದ್ರೆ ಅಜ್ಜ, ಇದ್ಹೇಗೆ ಸಾಧ್ಯವಾಯಿತು ಎಂದ. ಆ ಗಿಡ ಬೆಳೆಯುವಾಗ ತುಂಬಾ ಅಪಾಯವನ್ನು ಎದುರಿಸಿದೆ, ಆದ್ರೆ ಅದೀಗ ದೊಡ್ಡದಾಗಿದೆ. ಆಗ ತಾತ ನಕ್ಕು, ಹೌದು, ನಾವು ಹೊರಗೆ ನೆಟ್ಟಿರುವ ಗಿಡ ಬಹಳ ಅಪಾಯವನ್ನು ಎದುರಿಸಿದೆ. ಅದು ಆಗ ಅಪಾಯವನ್ನು ಎದುರಿಸುವುದರಿಂದ ಈಗ ಹೆಮ್ಮರವಾಗಿ ಬೆಳೆದಿದೆ ಎಂದ. ಅದಕ್ಕೆ ತನ್ನ ಬೇರನ್ನು ಬಿಡಲು ಬಹಳಷ್ಟು ಜಾಗವಿತ್ತು. ಆದ್ರೆ ಒಳಗೆ ನೆಟ್ಟಿರುವ ಗಿಡಕ್ಕೆ ಪೋಟ್ ಅಷ್ಟೇ. ಹೊರಗಿನ ಗಿಡ ಚಂಡಮಾರುತ, ಅತಿಯಾದ ಮಳೆ ಇದೆಲ್ಲವನ್ನು ತಡೆದುಕೊಂಡು ಈಗ ಅದರ ಬೇರು ತುಂಬಾ ಬಲಶಾಲಿಯಾಗಿವೆ. ಆದರೆ ನಾವು ಒಳಗೆ ನೆಟ್ಟಿರುವ ಗಿಡ ಇನ್ನೂ ಕೂಡ ಚಿಕ್ಕದೇ ಇದೆ ಮತ್ತು ಅದು ಶಕ್ತಿಹೀನ ಕೂಡ ಆಗಿದೆ. ಏಕೆಂದರೆ ಅದು ಯಾವ ಚಂಡಮಾರುತ ಹೊಡೆತವನ್ನು ತಿಂದಿಲ್ಲ ಮತ್ತು ಯಾವ ರೀತಿಯ ಮಳೆಯನ್ನು ಕಾಣಲಿಲ್ಲ ಮತ್ತು ಅತಿಯಾದ ಸೂರ್ಯನ ಬೆಳಕು ಕೂಡ. ಆಗ ತಾತ ತನ್ನ ಮೊಮ್ಮಗನ ಕಡೆ ನೋಡಿ ಹೇಳಿದ. ನೋಡು, ನೀನು ಜೀವನದಲ್ಲಿ ಹೋರಾಡದ ಹೊರತು ನೀನು ಜೀವನದಲ್ಲಿ ಬಹಳ ಕಷ್ಟವನ್ನು ಅನುಭವಿಸುತ್ತೀರಿ. ನೀವು ನಿಮ್ಮ ಜೀವನದಲ್ಲಿ ಯಶಸ್ವಿ ಸಾಧಿಸಲು ಸಾಧ್ಯವಾಗುವುದಿಲ್ಲ. ನೀನು ನಿನಗೆ ಹೊಂದುವುದನ್ನು ಆಯ್ಕೆ ಮಾಡಿಕೊಂಡರೆ ನೀನು ನಿನ್ನ ಜೀವನದಲ್ಲಿ ಬೆಳೆಯಲು ಸಾಧ್ಯವಿಲ್ಲ ಎಂದು ಹೇಳುತ್ತಾನೆ. ನೀನು ಯಾವಾಗ ಹೊರಡಲು ಮತ್ತು ಅಪಾಯವನ್ನು ಎದುರಿಸಲು ಸಿದ್ಧವಾಗುತ್ತೀಯೋ ಆಗ ಮಾತ್ರ ಜೀವನದಲ್ಲಿ ಮುಂದೆ ಹೋಗುತ್ತೀಯ. ನೀನು ನಿನ್ನ ಗುರಿಯನ್ನು ತಲುಪಲು ತುಂಬಾ ಕಷ್ಟ. ಇದನ್ನು ಕೇಳಿದ ಹುಡುಗ ಜೋರಾಗಿ ನಿಟ್ಟುಸಿರು ಬಿಟ್ಟ. ಗಿಡವನ್ನು ನೋಡಲು ಶುರು ಮಾಡಿದ. ನಮ್ಮ ಶತ್ರುಗಳಿಂದ ತುಂಬಾ ಅಡೆತಡೆಗಳಾಗುತ್ತವೆ. ಆದರೆ ಅದಕ್ಕೆ ಹಿಂಜರಿಯದೆ ಮುನ್ನುಗ್ಗಿದರೆ ಜಯ ನಮ್ದೇ ಎಂದು ಹುಡುಗನಿಗೆ ಅರ್ಥವಾಯಿತು. ಹೀಗೆ ನಮ್ಮ ಜೀವನದಲ್ಲೂ ಕೂಡ ಹೀಗೆ ತುಂಬಾ ಅಡೆತಡೆಗಳು ಬರುತ್ತವೆ. ನಾವು ಅದೆಲ್ಲವನ್ನು ಎದುರಿಸಿ ಮುಂದೆ ಹೋಗಬೇಕು. ನಾವು ಈ ಎರಡು ಗಿಡಗಳಿಂದ ನಾವು ಬಹಳಷ್ಟು ಕಲಿತಿದ್ದೇವೆ. ಅದು ಹೇಗೆ ಎಲ್ಲ ತರಹದ ಕಷ್ಟಗಳನ್ನು ಎದುರಿಸಿತೋ ಹಾಗೆ ಮನುಷ್ಯರು ಕೂಡ ಇರಬೇಕು. ನಾವು ಅದರ ಹಾಗೆ ಸ್ವಾತಂತ್ರ್ಯದಿಂದ ಬದುಕಬೇಕು. ಇದರಿಂದ ನಮಗೆ ತಿಳಿಯುವುದೇನೆಂದರೆ ಜೀವನದಲ್ಲಿ ಕಷ್ಟಗಳು ಬರುತ್ತವೆ. ಅವುಗಳನ್ನು ಹೇಗೆ ಎದುರಿಸಬೇಕೆಂದು ನಮಗೆ ತಿಳಿದಿರಬೇಕು. ಈ ಕತೆ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಇಂತಹ ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.